ತಿಲಕ್ ನಗರದ ಡಿಸಿ ಕಚೇರಿ ಎದುರು ಇರ್ತಕ್ಕಂಥ ಜಾಗ ಆಟದ ಮೈದಾನವೇ ಹೊರತು ಈದ್ಗಾ ಮೈದಾನವಲ್ಲ. ಇದು ಆಟದ ಮೈದಾನ ಅನ್ನೋದಕ್ಕೆ ಹಲವು ದಾಖಲೆಗಳು ನಮ್ಮಲ್ಲಿ ಇವೆ. ಆ ಬ್ರಹ್ಮ ಬಂದ್ರು ಈ ಜಾಗವನ್ನ ಮುಸ್ಲಿಮರಿಗೆ ಬಿಟ್ಟು ಕೊಡುವುದಿಲ್ಲ ಎಂದು ರಾಷ್ಟ್ರಭಕ್ತ ಬಳಗದ ಸಂಚಾಲಕ ಕೆ ಎಸ್ ಈಶ್ವರಪ್ಪ ಗುಡುಗಿದ್ದಾರೆ.
ಹಾಗಾಗಿ ಈ
ಆತ್ಮೀಯ ಪತ್ರಕರ್ತ ಮಿತ್ರಗೋಷ್ಠಿಯನ್ನ ನಮ್ಮ ನಾಯಕರಾದಂಥ ಕೆ ಎಸ್ ಈಶ್ವರಪ್ಪನವರು ನಡೆಸಿಕೊಡಲಿದ್ದಾರೆ. ಅವರಿಗೆ ಆತ್ಮೀಯದಂತ ಸ್ವಾಗತವನ್ನು ಕೋರ್ತಿದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವಕೀಲ ಬಾಲು ಅವರಿದ್ದಾರೆ, ಶ್ರೀಕಾಂತ್ ಅವರಿದ್ದಾರೆ, ಮಾಲಿಂಗಯ್ಯ ಶಾಸ್ತ್ರಿಗಳು ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರು ಅವರು ಕೂಡ.
ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಮುಸ್ಲಿಮರು ಆಟದ ಮೈದಾನವನ್ನೇ ಕಬಳಿಸೋದಕ್ಕೆ ಹೊರಟಿದ್ದಾರೆ. ಇದನ್ನ ಈದ್ಗಾ ಮೈದಾನವೆಂದು ಕರೆಯುತ್ತಿದ್ದಾರೆ, ಆದರೆ ಅದು ಆಟದ ಮೈದಾನ ಆಗಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದ ನಕ್ಷೆಯಲ್ಲಿ ಇದು ಸ್ಪಷ್ಟವಾಗಿ ಇದೆ, ಬೇಕಾದ್ರೆ ಇದನ್ನ ಪರಿಶೀಲಿಸಬಹುದು ಎಂದು ಸುದ್ದಿಗೋಷ್ಠಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ನಕ್ಷೆಯನ್ನ ಹಾಜರುಪಡಿಸಿದ್ರು. ಮುಸ್ಲಿಂ ಮುಖಂಡರು ಇದು ಮಹಾನಗರ ಪಾಲಿಕೆಯಿಂದ ನಮಗೆ ಖಾತೆ ಆಗಿದೆ ಎಂದು ಹೇಳ್ತಾರೆ. ಆದರೆ ಈ ಖಾತೆಯೇ ಕಾನೂನು ಬಾಹಿರ ಆಗಿದೆ. ಯಾವುದೇ ಕಾರಣಕ್ಕೂ ಈ ಆಟದ ಮೈದಾನವನ್ನ ವಕ್ಫ್ ಆಸ್ತಿ ಎಂದು ಖಾತೆ ಮಾಡೋದಕ್ಕೆ ಬರೋದಿಲ್ಲ. ಈ ಖಾತೆ ಮಾಡಿಕೊಟ್ಟ ಅಧಿಕಾರಿಯ ವಿರುದ್ಧ ಕಠಿಣ ಶಿಕ್ಷೆಯನ್ನ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ರು. ಇನ್ನು ಅಲ್ಲದೆ ಮತ್ತೊಂದು ದಾಖಲೆಯನ್ನ ಬಿಡುಗಡೆ ಮಾಡಿದ ಅವರು, ಶಿವಮೊಗ್ಗ ಮಹಾನಗರ ಪಾಲಿಕೆಯ ಎರಡ್ ಸಾವಿರದ ಹದಿನೆಂಟರಲ್ಲಿ ಆಯುಕ್ತರಾಗಿದ್ದವರು ಜಿಲ್ಲಾಧಿಕಾರಿಗಳಿಯೇ ಅಂದು ಪತ್ರವನ್ನ ಬರೆದಿರ್ತಾರೆ. ಜಿಲ್ಲಾ ವಕ್ಫ್ ಕಚೇರಿಯಿಂದ ಪಾಲಿಕೆಗೆ ಪತ್ರ ಬಂದಿದ್ದು, ಆ ಪತ್ರದ ಪ್ರಕಾರ ವಕ್ಫ್ ಸೊತ್ತು ಎಂದು ದಾಖಲಿಸುವುದಕ್ಕೆ ಹೇಳಿರ್ತಾರೆ. ಆದರೆ ತನಿಖೆ ನಡೆಸಿದಾಗ ಅದು ವಕ್ಫ್ ಆಸ್ತಿಯಲ್ಲ ಎಂದು ಗೊತ್ತಾಗ್ತದೆ ಎಂದು ಆಯುಕ್ತರು ಅಂದೇ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ರು ಎಂದು ಹೇಳಿದ್ರು.
ಅದು ಇದು ನಗರಾಭಿವೃದ್ಧಿ ಪ್ರಾಧಿಕಾರದ ಯೋಜನಾ ಪ್ರಾಧಿಕಾರದ ಪ್ಲ್ಯಾನು, ಅದರಲ್ಲಿ ಮಾರ್ಕ್ ಕೂಡ ಮಾಡಿದೆ. ನೀವು ನೋಡಿ, ನಾನು ಮಾರ್ಕ್ ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ಗ್ರೀನ್ ಕಲರ್ ಇದೆ. ಆ ಗ್ರೀನ್ ಕಲರ್ ಯಾವುದ್ಯಾವುದಕ್ಕೆ ಬರುತ್ತೆ ಅನ್ನೋದು ಕೂಡ ಅದರಲ್ಲಿದೆ. ಒಂದು ಪಾರ್ಕು, ಎರಡನೇದು ಓಪನ್ ಸ್ಪೇಸು, ಮೂರನೇದು ಬಿ ಜಿ ಅಂದರೆ ಬರಿಯಲ್ ಗ್ರೌಂಡ್, ಸ್ಮಶಾನ ಮತ್ತು ಪ್ಲೇ ಗ್ರೌಂಡು. ಇದು ಯಾವುದೇ ಕಾರಣಕ್ಕೂ ಇದನ್ನು ವ್ಯತ್ಯಾಸ ಮಾಡೋಕ್ಕೆ ಬರಲ್ಲ. ಈಗ ಅವರು ನಾವು ನಮಾಜ್ ಮಾಡೋದಕ್ಕೆ ಬಳ ಬಳಸ್ತಾ ಇದ್ದೀವಿ ಅನಂತ ಮಾತುಗಳು ಹೇಳ್ತಾ ಇದ್ದಾರೆ. ಕೇಳಿಸತ್ತೆ, ಕೇಳುತ್ತಲ್ವ?
ರೈಟ್. ಇದನ್ನ ಇದರ ಇದು ಬಿಟ್ಟು ಬೇರೆ ಪ್ರಕ ಬೇರೆ ಯಾವುದನ್ನು ಕೂಡ ಬಳಸೋದಕ್ಕೆ ಬರಲ್ಲ. ಅವ್ರ ರಿಸರ್ವೇಷನ್ನು ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ಲ್ಯಾನ್ ಪ್ರಕಾರ ಇದೇ ನಾಲ್ಕು ಆಗಬೇಕು, ಆಟದ ಮೈದಾನ ಅಥವಾ ಪಾರ್ಕು, ಇದು ಸ್ಮಶಾನ ಮತ್ತು ಓಪನ್ ಸ್ಪೇಸ್. ಹಿಂಗಿರ್ಬೇಕಾದ್ರೆ ಇದನ್ನು ಹೇಗೆ ಅವರು ನಮಾಜ್ ಮಾಡೋದಕ್ಕೆ ಕೇಳ್ತಿದ್ದಾರೆ ನನಗಂತೂ ಗೊತ್ತಿಲ್ಲ. ಒಂದು ಅದಕ್ಕೋಸ್ಕರ ಇದನ್ನು ಅನೇಕ ವರ್ಷಗಳಿಂದ ಅವರು ಹೇಗೇಗೋ ಅವ್ರು ವಶಕ್ಕೆ ಇಟ್ಕೊಂಡಿದ್ದಾರೆ. ವಶಕ್ಕೆ ಇಟ್ಟು ಇರೋದನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿಗಳಿಗೆ, ಆಯುಕ್ತರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ತುರ್ತಾಗಿ ದಾಖಲೆಗಳನ್ನು ಗಮನಿಸಿ ಅವ್ರನ್ನ ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಅಲ್ಲೆಂಥದೋ ಒಂದು ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದಾರೆ, ಹಾಂ ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದಾರೆ, ಹೆಂಗೆ ಇಟ್ಕೊಂಡಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ನನಗಂತೂ ಅರ್ಥ ಆಗ್ತಿಲ್ಲ.
ಕಲ್ಲಂಗಡಿ ಕಲ್ಲಂಗಡಿ ಹಣ್ಣಿನ ಅಂಗಡಿ ಇಟ್ಕೊ.
ಹಾಗಾಗಿ ತುರ್ತಾಗಿ ಅದನ್ನು ತೆರವುಗೊಳಿಸಬೇಕು. ಇದು ಮೊದಲನೇದು. ಎರಡನೇದು, ಅವರ ಮಾತ್ರ ಖಾತೆ ಇದೆ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ನಿಮಗೆ ಇನ್ನೊಂದು ಅದರಲ್ಲಿ ಕೊಟ್ಟಿದೆ, ಮಹಾನಗರ ಪಾಲಿಕೆಯವರು ಜಿಲ್ಲಾಧಿಕಾರಿಗಳಿಗೆ ಐದು ಆರು ಎರಡು ಸಾವಿರದ ಹದಿನೆಂಟರಲ್ಲಿ ಬರೆದಂಥ ಒಂದು ಪತ್ರದ ಕಾಪಿ ಕೂಡ ನಿಮಗೆ ಕೊಟ್ಟಿದೆ. ಅದರ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ನಾನು ಪೂರ ಓದಕ್ಕೆ ಹೋಗೋದಿಲ್ಲ. ಎರಡನೇ ಪ್ಯಾರ ನೋಡಿ. ರಾಜಸ್ವ ರಾಜಸ್ ರಾಜಸ್ವ ನಿರೀಕ್ಷಕರವರಿಗೆ ಸ್ಥಳ ತನಿಖೆ ವರದಿ ನೀಡಲು ನೀಡಿದ್ದು, ಅದರಂತೆ ಅಳತೆಯು ಡ್ಯಾಶ್ ಡ್ಯಾಶ್ ಇಷ್ಟು ಸ್ಥಳದಲ್ಲಿರುತ್ತದೆ, ಕಚ್ಚಾ ನಕ್ಷೆಯೊಂದಿಗೆ ವರದಿ ನೀಡಿರುತ್ತಾರೆ. ಅಲ್ಲಿಂದ ಮುಂದೆ ಮನವಿದಾರರು ಸಲ್ಲಿಸಿರುವ ಸರ್ ಸರ್ವೆ ನಕ್ಷೆ ಎರಡು ಸಾವಿರದ ಹದಿನೈದನ್ನು ಪರಿಶೀಲಿಸಲಾಗಿ, ಇಲ್ಲಿಂದ ಮುಂದೆ ಬಹಳ ಮುಖ್ಯ, ತಿಲಕ್ ನಗರ ಮಹಾವೀರ ವೃತ್ತದಲ್ಲಿರುವ ಸೈಯದ್ ಶಾ ಅಲೀಂ ದಿವಾನ್ ದರ್ಗಾದ ಸ್ಕೆಚ್, ಈಗೇನು ಆ ಮಹಾವೀರ ಸರ್ಕಲಲ್ಲಿ ಇದೆಯಲ್ಲ ಆ ಸೈಯದ್ ಶಾ ಅಲೀಂ ದಿವಾನ್ ದರ್ಗಾ ಅದರ ಅದರಲ್ಲಿ ಇದ್ದು ಅದರಲ್ಲಿ ಈದ್ಗಾ ಮೈದಾನ ಮೂವತ್ತಾರು ಗುಂಟೆ ಎಂದು ಇರುತ್ತದೆ. ಇವರೇನು ಈದ್ಗಾ ನಾವು ಮೈದಾನದಲ್ಲಿ ಸ ನಾವು ಪ್ರಾರ್ಥನೆ ಮಾಡ್ತೀವಿ, ನಮಾಜ್ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಅದೂ ಕೂಡ ಇದೇನು ಮಹಾವೀರ ವೃತ್ತದಲ್ಲಿ ಇದೆಯಲ್ಲ ಇದರೊಳಗೆ ಸೇರಿದ್ದಿದು. ಅಲ್ಲಿ ತನಕ ಎಕ್ಸ್ಟೆಂಡ್ ಮಾಡೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ ಇವರು. ಊರಲ್ಲಿ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಮನಿಸಬೇಕು. ಇದನ್ನು ನಾನು ಹೇಳ್ತಿರೋದಲ್ಲ, ಇದು ಇದು ಮಹಾನಗರ ಪಾಲಿಕೆಯಿಂದ ಆಯುಕ್ತರೇ ಬರೆದಿರೋದು ಪತ್ರ ಐದು ಆರು ಹದಿನೆಂಟರಲ್ಲಿ ಏನು ಹೇಳ್ತಾರೆ?
ಸೈಯದ್ ಶಾ ಅಲೀಂ ದಿವಾನ್ ದರ್ಗಾದ ಸ್ಕೆಚ್ ಎಂದು ಇದ್ದು ಇದರ ಈದ್ಗಾ ಮೈದಾನ ಮೂವತ್ತಾರು ಗುಂಟೆ ಎಂದು ಇರುತ್ತದೆ. ಆದರೆ ಸದರಿ ನಕ್ಷೆಯಲ್ಲಿ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ದಯವಿಟ್ಟು ಗಮನಿಸಿ, ಇದನ್ನ ಬಂಡತನದಲ್ಲಿ ಇದು ನಮ್ಮದು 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 ಅಂತ ಹೇಳಕ್ ಹೋಗ್ತಾ ಇದ್ದಾರೆ. ಕಾರ್ಪೊರೇಷನ್ ಕಮಿಷನರ್ ಜಿಲ್ಲಾಧಿಕಾರಿಗಳು ಬರೆದಿರೋಂಥ ಪತ್ರ ತುಂಬ ಸ್ಪಷ್ಟವಾಗಿದೆ. ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ಹಾಗಾಗಿ ಸದರಿ ಮುಖ್ಯಸ್ಥರ ಸಹಿ ಇಲ್ಲ ಅಂತಂದರೆ ಆ ಒಂದು ರಿಪೋರ್ಟ್ಗೆ ಇದನ್ನು ತಗೊಂಡೋಗಿ ರದ್ದಿ ಪೇಪರಿಗೆ ಎಸಿಬೇಕು. ಮುಖ್ಯಸ್ಥರ ಸಹಿ ಇಲ್ಲ ಅಂತ ಅದಕ್ಕೆ ಎಲ್ಲಿ ಅದಕ್ಕೆ ಬೆಲೆ ಬರುತ್ತೆ? ಎರಡನೇದು, ನಾನು ಇಲ್ಲಿ ಸ್ವಲ್ಪ ಜಿಲ್ಲಾ ರಕ್ಷಣಾಧಿಕಾರಿಗಳು ಎಡವಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಬೇಲೆ ಹಾಕ್ಬಿಟ್ಟಿದ್ದಾರೆ. ಬೇಲೆ ಹಾಕಿ ಯಾವ್ದ್ರಲ್ಲಿ? ರೈಲ್ವೆ ಹಳಿಲಿ. ಇಮ್ಮಿಡಿಯೇಟ್ ಅವನು ಯಾರು ರೈಲ್ವೆ ಹಳಿ ಬಳಸ್ಕೊಂಡು ಕಾಂಪೌಂಡ್ ಹಾಕಿ ಇದನ್ನು ಬೇಲಿ ಹಾಕಿದಾನೋ ಅವನು ಹುಡುಕಿ ಅರೆಸ್ಟ್ ಮಾಡಬೇಕು. ಅವ್ರ ಬಗ್ಗೆ ಕ್ರಿಮಿನಲ್ ಕೇಸ್ ಹಾಕಬೇಕು. ಸಾರ್ವಜನಿಕ ಸ್ವತ್ತನ್ನು ರೈಲ್ವೆ ಇಲಾಖೆಯ ಕಂಬಿ ಬೆಳೆಸಿ ಬಳಸಿ ಅಲ್ಲಿ ಬೇಲಿ ಹಾಕಿರೋದು ಅಕ್ಷಮ್ಯ ಅಪರಾಧ. ಆ ಸಂಬಂಧಪಟ್ಟ ಯಾರು ಮುಸಲ್ಮಾನ್ ನಾಯಕರಿದ್ದಾರೆ ಅವ್ರನ್ನ ಇಮ್ಮಿಡಿಯೇಟಾಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅವ್ರ ಮೇಲೆ ಕ್ರಮ, ಕಾನೂನು ಕ್ರಮ ತಗೋಬೇಕು. ಇದಾಗಿರೋದು
ಅಲ್ಲಿದ್ದ ನಮ್ಮ ಕೌನ್ಸಿಲರ್ಸ್ಗಳಿಗೆ, ಕಾರ್ಪೊರೇಟರ್ಸ್ಗಳಿಗೆ ಅದು ಗಮನಕ್ಕೆ ಬರದೇ ಇರೋ ಹಂಗೆ ಆಗ್ಬಿಟ್ಟಿದೆಯಲ್ಲ.
ಇಲ್ಲ, ಬರದೇ ಆಗಿದೆ. ಇದ್ರಾಗೇನ ಎಲ್ಲ ದಾಖಲೆಗಳನ್ನ ಯಾವ್ದು ಖಾತೆ ಮಾಡೋದು ಮಾಡ್ತೀನಿ ಅಂತ ಹೊರಡ್ತಿದ್ದಾರೆ, ಎಲ್ಲವೂ ಎಲ್ಲರೂ ನೋಡೋಕ್ಕಾಗಲ್ಲ. ಯಾರು ಸಂಬಂಧಪಟ್ಟ ಅಧಿಕಾರಿ ಆ ಸಂದರ್ಭದಲ್ಲಿ ಇದನ್ನು ಮಾಡಿದಾನೋ ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಯುಕ್ತರನ್ನ ನಾನು ಒತ್ತಾಯ ಮಾಡ್ತೇನೆ, ಅಂಥವನಿಗೆ ಬಗ್ಗೆ ಕ್ರಮ ತಗೊಳ್ಳಿ. ನೋಡಿ, ಇದರಲ್ಲಿ ಇದರಲ್ಲಿ ಅಪ್ಪ ಅಮ್ಮ ಇಲ್ಲ. ನಾನು ಅವ್ರಿಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳ್ತಿಲ್ಲ, ಅವರ ಅಪ್ಪ ಯಾರು ಗೊತ್ತಿಲ್ಲ ಅಂತ ನಾನು ಹೇಳಿಲ್ಲ. ಈ ಗೆಜೆಟ್ ನೋಟಿಫಿಕೇಷನಲ್ಲಿ ಅಡ್ರೆಸ್ ಇಲ್ಲ. ಅಡ್ರೆಸ್ ಇಲ್ದಿದ್ದ ಗೆಜೆಟ್ ನೋಟಿಫಿಕೇಶನ್ ಕೇಳಿದ್ದೀರಾ? ಚೆಕ್ ಬಂದಿ ಇಲ್ಲ, ಗೆಜೆಟ್ ಹೊರಗೆ ಬರ್ತಿರ್ಲಿಲ್ಲ. ಜಿಲ್ಲಾಧಿಕಾರಿಗಳು, ರಕ್ಷಣಾಧಿಕಾರಿಗಳು ತಕ್ಷಣ ಅದ್ರ ಬಗ್ಗೆ ಗಮನ ಹರಿಸ್ ಗಮನ ಹರಿಸಿದ್ದಾರೆ. ಇವರು ಅವ್ರು ಬ ಏನು ಅವ್ರು ಆಗಲೇ ನನಗೂ ಇನ್ನೊಂದು ಸುದ್ದಿ ಬಂದಿದೆ, ಅಲ್ಲಿ ಒಂದು ಕಟ್ಟಡ ಕಟ್ಟಬೇಕು ಅಂತ ಕಾರ್ಪೊರೇಷನಲ್ಲಿ ಓಡಾಡಿದ್ದಾರೆ. ಇನ್ನೂ ಅರ್ಜಿ ಹಾಕಿದ್ರೋ ಬಿಟ್ಟರೋ ಗೊತ್ತಿಲ್ಲ. ನನಗೆ ಬಂದಂಥ ಅಲ್ಲಿ ಅಧಿಕಾರಿಗಳು ಸುದ್ದಿ ಕೊಟ್ಟಂಥ ಪ್ರಕಾರ ಅಲ್ಲಿ ಕಟ್ಟಡ ಕಟ್ಟಬೇಕು ಅಂತ, ಇದು ನಿಮ್ಮ ಪ್ಲ್ಯಾನಿಂಗ್ ಇದ್ರ ಪ್ರಕಾರ ಅಲ್ಲಿ ಕಟ್ಟಡ ಕಟ್ಟೋ ಅವಕಾಶವೂ ಇಲ್ಲ. ಯಾರೋ ಸರಿಯಾಗಿ ಕೆಟ್ಟ ಅಧಿಕಾರಿಗಳು ಸಿಕ್ಕಿದ್ರೆ ಲೈಸೆನ್ಸ್ ಪರ್ಮಿಷನ್ ತೊಗೊಂಡು ಕಟ್ಟಡನೂ ಕಟ್ಬಿಡ್ತಿದ್ರೇನೋ. ಅವಾಗ ನೀವು ಕೇಳಿದ್ರೆ ನಾವು ನಾವು ನಮ್ಗೆ ಹೆಂಗೆ ಗೊತ್ತಾಗೋದು? ಈಗ ಇಷ್ಟೆಲ್ಲ ಆದ ನಂತರ ಎಲ್ಲ ದಾಖಲೆಗಳು ಒಂದೊಂದೇ ತೊಗೊಳ್ತಾ ಇರೋದ್ರಿಂದ ಇನ್ನೂ ಇನ್ನೂ ಎಷ್ಟು ಸರಿ ಪ್ರೆಸ್ ಮೀಟ್ ಮಾಡಬೇಕು ಗೊತ್ತಿಲ್ಲ. ಇನ್ನೂ ಸಾಕಷ್ಟು.
ಯಾರ್ಯಾರು ಸಾರ್ವಜನಿಕ ಆಸ್ತಿ ಉಳಿಸ್ಬೇಕು, ನ್ಯಾಯಬದ್ಧವಾಗಿದೆ ಅಂತ ಬರ್ತಾರೋ ಎಲ್ಲರ ಬೆಂಬಲವನ್ನು ತಗೋತೇನೆ. ಮುಸಲ್ಮಾನರನ್ನ ಅಂತ ಹೇಳಿದೆ ನಾನು. ಯಾರು ಅಂದರೆ ಒಳ್ಳೆ ಚೆನ್ನ, ನಾನು ಶಾಸಕ ಏನು ನನಗೆ ಕೇಳಪ್ಪ, ಅವ್ರಿಗೆ ಕೇಳು. ನಾಳೆ ಬರ್ತಾರೆ, ಮೋಸ್ಟ್ಲಿ ಬರ್ಬೋದು ನಾಳೆ, ಕೇಳಿ. ಅಲ್ಲ, ಅವರು ನನಗೆ ಗೊತ್ತಿರೋ ಪ್ರಕಾರ ಸುಮ್ಮನೆ ಕೂತಿಲ್ಲ. ಹಿಂದೆ ಆಡಳಿತ ಪಕ್ಷದ ನಾಯಕರಾದಂಥ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ಬಂದಾಗ ಅವರು ಅದಕ್ಕೊಂದು ಪತ್ರ ಅಬ್ಜೆಕ್ಷನ್ ಹಾಕ್ಯಾರೆ, ಅವ್ರಿಗೆ ಕೊಟ್ಟರಂಥ ಪರ್ಮಿಷನನ್ನು ಕ್ಯಾನ್ಸಲ್ ಮಾಡಿ ಅಂತ. ಇದೇನೋ ಕಾನೂನು ಬಾಹಿರ ಪರ್ಮಿಷನ್ ಅಂದ್ರಲ್ಲ, ಅವ್ರ ಗಮನಕ್ಕೆ ಬಂದು ಅವ್ರ ಪತ್ರ ಹಾಕಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಸಾರ್ವಜನಿಕ ಆಸ್ತಿ ಪಾಸ್ತಿ ಒಂದು, ಎರಡಕ್ಕೋಸ್ಕರ ನೀನು ಅವರ ಪ್ರಸ್ತಾಪ ವಕ್ಫ್ ಬಿಲ್ ಬಗ್ಗೆ ಬಂದಿದೆ ಚರ್ಚೆ. ಅನ್ವರ್ ಮಾನಪಾಡಿ ಒಂದು ಸಮಿತಿ ನೇಮಕ ಮಾಡಿದ್ವಿ ನಾವು ಅವರ ಅಧ್ಯಕ್ಷತೆಯಲ್ಲಿ, ನಮ್ಮ ಪಕ್ಷ ಇರ್ಬೇಕು ಸರ್ಕಾರ ಇದ್ದಾಗ. ಯಾರ್ಯಾರು ಲೂಟಿ ಮಾಡಿದ್ದಾರೆ ಅನ್ನೋದು ಮಲ್ಲಿಕಾರ್ಜುನ್ ಖರ್ಗೆಯಿಂದ ಹಿಡಿದು ಇವಾಗ ಸತ್ತೋಗಿದ್ದಾರೆ ಕಮರ್ ಇಸ್ಲಾಂ ಕಚೇರಿ ಎದುರಿಗೆ ನಾವು ದ ಧರಣಿ.